ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರ್ತಕ್ಕಂಥ ವಡಾಪಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕರ್ಬೇವು ತೊಗೊಳ್ತಾ ಇದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಸಣ್ಣಕ್ಕೆ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಬಿ ಆದಮೇಲೆ ಸೈಡಿಗೆ ಇಟ್ಕೊಂಡು ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಜೀರಿಗೆ ಹಾಕಿಬಿಟ್ಟು ಒಗ್ಗರಣೆಗೆ ಏನು ರುಬ್ಕೊಂಡಿದ್ವಲ್ಲ ಆ ರುಬ್ಬಿರೋ ಮಸಾಲಾನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿದ್ದರೆ ಸಾಕು, ಇದೇನು ತುಂಬ ಸಣ್ಣಕ್ಕಾಗೋದೇನು ಬೇಡ. ಸ್ವಲ್ಪ ಇದು ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಚೆನ್ನಾಗಿ ಕಲರ್ ಕೊಡುತ್ತೆ, ಆಮೇಲೆ ಹೆಲ್ತಿಗೂ ಅರಿಶಿನ ತುಂಬ ಒಳ್ಳೆಯದು. ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಆಫ್ ಮಾಡಿದರೆ ಆಯಿತು. ಆಮೇಲೆ ಸೈಡಿಗೆ ನಾನು ಆಲೂಗಡ್ಡೆನ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಇಲ್ಲಿ ನೋಡಿ ಬೆಂದಿದೆ. ಇದು ಸಿಪ್ಪೆ ತೆಗೆದು ತಣ್ಣಗಾಗೋದಕ್ಕಿಟ್ಟು ನಾನು ಕಡಲೆ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಕಡಲೆ ಹಿಟ್ಟು ಈಗ ಆಲೂಗಡ್ಡೆ ತಣ್ಣಗಾಗಿದೆ. ಇದನ್ನೆಲ್ಲ ಈ ಮಸಾಲೆ ಒಳಗಡೆ ಹಾಕ್ಬಿಟ್ಟು ಸ್ಮ್ಯಾಶ್ ಮಾಡ್ತಾ ಇದ್ದೀನಿ ನೋಡಿ. ಫಸ್ಟ್ ಎಲ್ಲ ನೀಟಾಗಿ ಹಾಕ್ಕೊಂಡು ಫುಲ್ ಆ ಮಸಾಲೆ ಜೊತೆಗೆ ಇದು ಮಿಕ್ಸ್ ಆಗೋ ಥರ ಸ್ಮ್ಯಾಶ್ ಮಾಡಬೇಕು. ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಾದಮೇಲೆ ಇದು ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಬೇಕಾದರೆ ನೋಡಿ ನೀವು ಇವಾಗ ಆಲೂಗಡ್ಡೆ ಆ ಮಸಾಲೆ ಜೊತೆಗೆ ಮಿಕ್ಸ್ ಆದಮೇಲೆ ಈ ರೀತಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಮಗೆ ಸಾಲ್ಟ್ ಬೇಕಾದರೆ, ಉಪ್ಪು ಬೇಕಾದರೆ ರುಚಿ ತಕ್ಕಷ್ಟು ಹಾಕ್ಕೋಬೋದು. ನಾನು ಆಲೂಗಡ್ಡೆಗೆ ಹಾಕಿರೋದ್ರಿಂದ ಇಲ್ಲಿ ಉಪ್ಪು ಎಕ್ಸ್ಟ್ರಾ ಹಾಕ್ಕೊಳ್ತಾ ಇಲ್ಲ. ಆಮೇಲೆ ಇದು ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೋಬೇಕು. ದೊಡ್ಡದು ಬೇಕಾದರೆ ದೊಡ್ಡದು ಕಟ್ಕೋಬೋದು, ನಾನಿಲ್ಲಿ ಮೀಡಿಯಮ್ ಕಟ್ಕೊಳ್ತಾ ಇದ್ದೀನಿ. ಇದು ಮೀಡಿಯಮ್ ಕಟ್ಟಾದಮೇಲೆ ಆ ಕಡಲೆ ಹಿಟ್ಟೇನಿತ್ತಲ್ಲ ಇದನ್ನು ಇಲ್ಲಿ ನೋಡಿ ಈ ಅದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಕೊಂಡಾದಮೇಲೆ ನಾವು ಎಣ್ಣೆನ ಕಾಯಕ್ಕಿಟ್ಟಿರಬೇಕು ಗ್ಯಾಸ್ ಮೇಲೆ. ಅದು ಚೆನ್ನಾಗಿ ಕಾದ ಮೇಲೆ ಈ ಉಂಡೆಗಳು ಕಟ್ಟಿದ್ವಲ್ಲ ಡಿಪ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರಿಯೋದಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಈ ಕಡಲೆ ಹಿಟ್ಟಲ್ಲಿ ಎದ್ದೆದ್ದಿ ಇದನ್ನು ಎಣ್ಣೆಯಲ್ಲಿ ಕರ ಕರಿಯೋದಕ್ಕೆ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಕರಿಯೋದಕ್ಕೆ ಕಬ್ಬಿಣದ ಬಾಳೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ನಾನ್ ಸ್ಟಿಕ್ಕು ಮತ್ತು ಅಲ್ಯೂಮಿನಿಯಂ ಏನು ಯೂಸ್ ಮಾಡ್ತಾಯಿಲ್ಲ. ಕಬ್ಬಣ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಿದರು ನಮ್ಮಮ್ಮರು, ಹಾಗಾಗಿ ಕಬ್ಬಿಣದ ಬಾಳೆನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಕ್ರಿಸ್ಪಿಯಾಗಿ ಚೆನ್ನಾಗಿ ರೆಡಿ ಆಗ್ತಾಯಿದೆ ವಡಾಪಾವ್. ವಡ ಇದು. ಇದನ್ನು ನಾವು ಬ್ರೆಡ್ ಜೊತೆ ಮಿಕ್ಸ್ ಮಾಡಿಕೊಂಡು ಡಿಪ್ ಮಾಡ್ಕೊಂಡು ತಿಂತೀವಿ. ಕೆಲವರು ಡಿಪ್ ಮಾಡ್ತಾರೆ, ಇನ್ನು ಕೆಲವರು ತೋರಿಸ್ಕೊಡ್ತೀನಿ ನೋಡಿ ನೆಕ್ಸ್ಟ್ ಹೇಗೆ ಅಂತಂದೇಳಿ. ವಡ ರೆಡಿ ಆಯಿತು. ವಡಾಪಾವ್ಗೆ ಬೇಕಾಗಿರ್ತಕ್ಕಂಥ ವಡ ಈ ರೀತಿಯಾಗಿ ರೆಡಿ ಆಗಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಾಗ ಮಾಡ್ಕೋಬೋದು, ಅಷ್ಟು ಇಷ್ಟು ಅಂತ ಏನಿಲ್ಲ.
ಇದು ರೆಡಿಯಾಗಿರೋ ವಡ. ಇದು ನಾನು ಕರಿಯೋದಕ್ಕೆ ಬೇಗ ಬೇಕಾಗಿರ್ತಕ್ಕಂಥ ಹಿಟ್ಟು. ಇದನ್ನು ನಾವು ವಡ ವಡಾಪಾವ್ ಅಂತಲೇ ಬ್ರೆಡ್ ಸಪ್ರೇಟ್ ಸಿಗುತ್ತೆ. ಸೊ ಮಳೆ ಬರ್ತಿತ್ತು, ಹಾಗಾಗಿ ನನ್ನ ಮನೇಲೇ ಸ್ಲೈಡ್ ಬ್ರೆಡ್ ಇತ್ತು, ಅದಕ್ಕೆ ಈ ರೀತಿಯಾಗಿ ರೆಡಿ ಮಾಡಿಬಿಟ್ಟು ನನ್ನ ಮಕ್ಕಳಿಗೆ ನೋಡಿ, ಇಲ್ಲಿ ನೋಡಿ, ಈ ಸ್ಲೈಡ್ ಮಧ್ಯ ಈ ರೀತಿಯಾಗಿ ವಡ ಇಟ್ಬಿಟ್ಟು ಕಡಲೆ ಪೌಡ್ರ್ ಮನೇಲಿ ಮಾಡಿದ್ದೇ ಇತ್ತು, ಅದನ್ನೇ ಹಾಕ್ಕೊಟ್ಟೆ ನಾನು. ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲಿ ವಡಾಪಾವ್ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.